Not just less than twenty five percent. ಆ ಟ್ವೆಂಟಿ ಫೈವ್ ಪರ್ಸೆಂಟ್ದಲ್ಲಿಯೂ ಸಹಿತ ಪೂರ್ತಿ ಪರಿಹಾರ ಜಮಾ ಆಗೋದಿಲ್ಲ. ಇದಕ್ಕೆ ಯಾರಾದರೂ ರೆಸ್ಪಾನ್ಸಿಬಲ್ ಇರಬೇಕಲ್ಲ ಜಿಲ್ಲೆಯಲ್ಲಿ. ಅಟ್ಲೀಸ್ಟ್ ರೈತರಿಗೆ ಬಂದವ್ರಿಗೆ somebody should be easy accessible. Yes, D C ಅವರು ಬಿಸಿ ಇರ್ತಾರೆ, ಓಕೆ. ಯಾರು ಎ ಸಿ ಅವರು ನೀವು ಸಿಗಬೇಕಲ್ಲ ಜನರಿಗೆ. ನೀವು ಜನರಿಗೆ ಸಿಗಲಿಲ್ಲ ಅಂತಂದ್ರೆ ಮತ್ತೆ ನೀವು ಆಫೀಸರ್ ಇದ್ದೇನು ಪ್ರಯೋಜನ ಹೇಳ್ರಿ? You should be available to the people. ನಾವು ಹೇಳಿದ ನಂತರನೇ ಮೂವ್ಮೆಂಟ್ ಆಗೋದಾದ್ರೆ ಮತ್ತೆ ನಮ್ಮಲ್ಲೇ ಒಂದು ವಿಂಗ್ ತೆಗೆದು ಬಿಡ್ತೀವಿ, ನಮ್ಗೆ ಅಧಿಕಾರ ಕೊಟ್ಬಿಟ್ರಿ, ಎಲ್ಲ ಎಕ್ಸಿಕ್ಯೂಟಿವ್ ಪವರ್ಸ್ ನಾವು ಮಾಡ್ತೀವಿ. ಯಾವ್ಯಾವ ಕಂಪ್ಲೇಂಟ್ ಬಂದಾವ ನಿಮಗೆ ನಾನು ಹೇಳ್ತಾ ಇದ್ದೇನೆ. I am making the statement with utmost responsibility. ನಮ್ಮ ಕಡೆ ಬರೋಕ್ಕಿಂತ ಮೊದಲು ನಿಮ್ಮ ಕ ಕಚೇರಿಗಳಿಗೆ ಅವರು ಬಂದಿದ್ದಾರೆ. Nobody has cared them. I am very much upset about this attitude. D C is witness. ಬೆಳಗ್ಗೆ ನಮ್ಮಲ್ಲಿ ಒಂದು ಆಫೀಸ್, ನಮ್ಮ ಆಫೀಸ್ನಲ್ಲಿ ಒಂದು ಕಾಗದ ಕಳೆದಿದ್ದಾರೆ. ನಮ್ಮ ನಮ್ಮ ನಮ್ಮೆಲ್ಲ ಸಿಬ್ಬಂದಿಗೆ ಫೈರ್ ಮಾಡಿದ್ದೆ ನಾನು. Because ಜನ ಬರ್ತಾರಲ್ಲ, ಜನರಿಂದ ನಾವು ಇರುವುದು. ಅದು ಯಾರೇ ಎಮ್ ಎಲ್ ಎ ಇರಲಿ, ಯಾರೇ ಸರ್ಕಾರ ಇರಲಿ, ಅಲ್ಟಿಮೇಟ್ಲಿ ಇಂಟೆನ್ಷನ್ ಏನೋ ಜನರಿಗೆ ಮುಟ್ಟಬೇಕಂತಾನೆ. ಆಫೀಸರ್ಸ್ ಅವೈಲೇಬಲ್ ಇರೋದಿಲ್ಲ. ರೆವಿನ್ಯೂ ತಹಶೀಲ್ದಾರ್ಗಳು ತಹಶೀಲ್ದಾರ್ಗಳು ಭೇಟಿ ಆಗೋದಿಲ್ರಿ. ಇದು ಹೆಂಗಿದೆ ಅಂತ, ಇದು ಯಾವ ಇದರಲ್ಲಿ ಇದೀವಿ ನಾವು? ಬ್ರಿಟಿಷ್ ಜಮಾನದಲ್ಲಿ ಇದೀವ? ಎಲ್ಲ ತಹಶೀಲ್ದಾರ್ ಇವತ್ತು ಯಾರು ಇಲ್ಲಿ ಬಂದಿದ್ದಾರೆ, ತಹಶೀಲ್ದಾರ್ ಕಚೇರಿಗೆ ಹೋಗಿ ಬಂದಿದ್ದಾರೆ ಅವರು. ತಹಶೀಲ್ದಾರ್ ಸಿಗೋದಿಲ್ಲ, ತಹಶೀಲ್ದಾರ್ ಜನರನ್ನು ಭೇಟಿ ಮಾಡಲ್ಲ.
ಯಾವ ತಹಸೀಲ್ದಾರ್ ಕೇಳ್ರಿ ಎದ್ದು, ಯಾರೇ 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 ಭೇಟಿ ನೀವು ಎ ಸಿ ಸಿಗ್ತಾರೆ, ಇದು ಸಿಗ್ತಾರೆ, ಮತ್ತೆ ಹಿಂಗೆ ಓಪನ್ ಮೀಟಿಂಗ್ದಾಗ ನೀವು ಸಿಗುದಿಲ್ಲ ಅವ್ರು, ಮತ್ತೆ what is your duty? ನಾವು ರಾಜ್ಯ ಸರ್ಕಾರ ಹಂಗೇನು ಫೇಲ್ ಆಗಿ ಕುಂತಿಲ್ಲ, ಕೆಲಸ ಮಾಡಕ ಕೂತೇವೆ ನಾವು.
ನಮಸ್ಕಾರ ಸರ್, ನಾನು ನವಲಗುಂದ ತಹಸೀಲ್ದಾರ್ ಸುಧೀರ್ ಸಾವ್ಕಾರ ಅಂತ ಹೇಳಿ ಸರ್. ಅವೈಲೇಬಲ್ ಇರ್ತೇನೆ ಸರ್, ಎನಿ ಟೈಮ್ ಆಫೀಸ್ ಫೋನ್ಲೇ ಇರ್ತೇನೆ ಸರ್ ಮತ್ತು ಆಫೀಸ್ನಲ್ಲೂ ಸಿಗ್ತೇನೆ ಸರ್.
ಈಗೇನು ಕಂಪ್ಲೇಂಟ್ ಬಂದಾವಲ್ಲ, ಈ ಕಂಪ್ಲೇಂಟ್ಗಳನ್ನು ಜನ ತಗೊಂಡು ವೇರಿಯಸ್ ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ, ಅವರಿಗೆ ಪರಿಹಾರ ಸಿಕ್ಕಿಲ್ಲ.
ಸರ್, ಈಗ ಒಂದು ಸಬ್ಮಿಷನ್ ಸರ್.
ಹ್ಮ್
ಈ ಅದಕ್ಕೆ ನಾವು ಎಲ್ಲಿನೂ ಕೂಡ
ನೋ ಮೇಡಮ್, ಮೇಡಮ್ ಒಂದು ನಿಮಿಷ, ಒಂದು ನಿಮಿಷ ಕೇಳಿ. ನೀವೇನ್ ಹೇಳತ್ತೀರಿ ಈಗ? ನಾವೆಲ್ಲ ಇದು ಮಾಡಿದ್ದೀವಿ, ರಾಜ್ಯ ಸರ್ಕಾರ ಸರಿ ಮಾಡ್ತಾ ಇಲ್ಲ, ಅಧಿಕಾರಿಗಳು ಸಿಗ್ತಾ ಇಲ್ಲ, ಜಿಲ್ಲಾಧಿಕಾರಿಗಳು ಕಂಪ್ಲೇಂಟ್ ಕೊಟ್ವಿ.
ಏ ಕೋಟೆ
ಒಂದ್ ನಿಮಿಷ ಕೇಳಿ sir, sir one second sir, ನಾನ್ ಸಬ್ಮಿಷನ್ ತಮ್ಮ ಮಾತು ಕೇಳೇನಿ ಸರ್. ನಾವ್ ಹೇಳ್ತೀವಿ ನೀವ್ ಏನ್ ಮಾಡ್ಬೇಕಂತ ಹೇಳಿ. ನಾವ್ ಹಂಗಾಗಿ ವೇಗಾಗಿ ನಮ್ಮ ಅಧಿಕಾರಿಗಳು ಕೂಡಿಸಿ ಇವ್ರು ಸರಿನೇ ಇಲ್ಲ ಅಂತಂದ್ರೆ ಎ ಸಿ ಸಿಗ್ತಾರೆ, ಇದು ತಹಸೀಲ್ದಾರ್ಗಳು ಮನವಿ ಕೊಡ್ತಾರೆ. ನಾವೇನ್ ಸಲಹೆ ಕೊಡೋದು ಕೊಡೋದು ಸರ್. ತಮ್ಮ ನಾವು ಒಪಿನಿಯನ್ಗೆ, ತಮ್ಮ ಡೈರೆಕ್ಷನ್ಗೆ ನಾವು ಬೇಡ ಅಂತ ಅನ್ನೋದಿಲ್ಲ.
ಅಲ್ಲ, ರೈತರಿಗೆ ಮಾಹಿತಿ
ಆದ್ರೆ ರಾಜ್ಯ ಸರ್ಕಾರ ಎಲ್ಲಿ ವಿಫಲ ಆಗಿಲ್ಲ ಅಂತ ಹೇಳಿದೆ ನಾನು.
ಅಲ್ಲ ಅಲ್ಲ konareddy ಸಾಹೇಬ್ರ, ರೈತರಿಗೆ ಮಾಹಿತಿ ಹೋಗ್ಬೇಕಲ್ಲ.
ಮತ್ ಮಾಹಿತಿ
ಅಲ್ಲ, ಮ- ರೈತರ ಮಾಹಿತಿ ಕೊಡ್ದು ಮಾಡೋಣ, ರೈತರ ಮಾಹಿತಿ ಕೊಡ್ದು ಮಾಡೋಣ
konareddy ಅವರ, ಇಲ್ಲ,
ಸ್ಟೇಟ್ಮೆಂಟ್ ಆಗ್ಬೇಕಲ್ಲ.
ಎಸ್ ಸರ್, ಹೇಳಿ
konareddy ಅವರ, ರಾಜ್ಯ ಸರ್ಕಾರ ವಿಫಲ ಆಗ್ಯದಂತ ನಾವು ಈ ವೇದಿಕೆ ಮೇಲೆ ನಾವು ಶಬ್ದವನ್ನ ಬಳಸಿಲ್ಲ. ನಾನು ಹೇಳಿದ ಶಬ್ದಗಳನ್ನ ನೀವು ಅರ್ಥ ಮಾಡ್ಕೊಟ್ರಿ. ನಾನು ಹೇಳಿದ್ದು ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಾರ್ಟಿಯ ಸರ್ಕಾರ ಇರಲಿ, ಅಲ್ಟಿಮೇಟ್ಲಿ ಸ್ಕೀಮ್ಗಳು ಜನರಿಗೆ ಮುಟ್ಟಬೇಕು. ಆ ಸ್ಕೀಮ್ ಮುಟ್ಟಬೇಕಂದ್ರೆ ಅಧಿಕಾರಿಗಳು ಅವೈಲೇಬಲ್ ಇರಬೇಕು. ಮತ್ತು ಅಧಿಕಾರಿಗಳು ಶಾಶ್ವತ ಅಲ್ಲ konareddy ಅವರ. ಅಷ್ಟು ಅಷ್ಟು ಅಲ್ಲಲ್ಲ, ಒಂದು ನಿಮಿಷ, ಅಷ್ಟು ನೀವು ಧ್ವನಿ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಇದೇ ಅಧಿಕಾರಿಗಳು ನಮ್ಮ ಸರ್ಕಾರ ಇದ್ದಾಗೂ, ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗೂ ಇದೇ ಅಧಿಕಾರಿಗಳು ನಿಮ್ಮ ಅಧಿಕಾರ ನಿಮ್ಮ ಸರ್ಕಾರದಲ್ಲಿಯೂ ಇದ್ದಾರೆ. Don't make don't try to make at least in this forum political ಮಾಡಬೇಡ್ರಿ ಇದನ್ನ.
ಸರ್, ನಾನು ಪೊಲಿಟಿಕಲ್ ಮಾಡಿಲ್ಲ ಸರ್.
ಹ್ಮ್
ತಮ್ಮ ಡೈರೆಕ್ಷನ್ ಕೇಳಾತಿದ್ದೆ, ಅದು ಕೇಳಿ ನಮ್ಮವ್ರು ಎಲ್ಲಿ ಹೋಗಿರ್ತಾರ ಅಂತ ಕೇಳಿದೆ ನಾ.
ಡೈರೆಕ್ಷನ್ ಅಂತಂದ್ರ
ನಮ್ಮವ್ರಿಗೆ ಹೇಳ್ಬೇಕಲ್ಲ ಮತ್ತೆ ನೀವು ಇಲ್ಲ ಅಂತಂದಾಗ ನಾವು ತಮ್ಮ ಗಮನಕ್ಕೆ ತಂದ್ವಿ ಅಷ್ಟ.
ಈಗ ಅಲ್ಲ, ಜನರಿಗೆ ಗೊತ್ತಾಗೋ ಒಂದು ಸ್ಟೇಟ್ಮೆಂಟ್ ಬರ್ಬೇಕಲ್ಲ, ಇಂಥ ಪೀಕಿ ಬಂದದ, ಇಂಥ ಪೀಕಿ ಬಂದಿಲ್ಲ.
ಎಸ್ ಮಾಡ್ಲಿ
ಇಲ್ಲಿ ಇಲ್ಲಿ ಕೇಳಿದಾಗ ಹೇಳಿದ್ರೆ ಹೆಂಗಾಗತ್ತ?
ಅಲ್ಲ ಸರ್, ಹದಿನೆಂಟು ನೋಡಿ ಸರ್, ಹದಿನೆಂಟು ಸಾವಿರ
ಇಲ್ಲೇ ಈಗ
ಅಲ್ಲ, ರೈತ ಅಲ್ಲ.
ಕೋಟಿ ಕೊಟ್ಟಿದ್ವಿ, ಬಂದದ್ದು ಪರಿಹಾರ ಎಷ್ಟು ರಾಜ್ಯ ಸರ್ಕಾರದಿಂದ? ಹಂಗೆ ನಾವು ಕೇಳೋದು ಬೇರೆ. ಈಗ ಏನಾಗ್ಯದ, ನಮ್ಮ ಜಿಲ್ಲೆಗೆ ರೈತರಿಗೆ ಪರಿಹಾರ ಬರ್ಬೇಕು, ಅದಕ್ಕೆ ಏನ್ ಮುಂದುವರಿಬೇಕು ತಮ್ಮ ಡೈರೆಕ್ಷನ್ ಕೊಡ್ ಸರ್. ತಾವು ಏನ್ ಹೇಳ್ತೀವಿ ಅದನ್ನ ನಾವು ಕೇಳಾಕ್ತಾ ಇರೋದ್ವಿ.